ಕಷ್ಟಗಳು ಎದುರಾದಾಗ ನಾವು ಹೇಗೆ ನಡೆದುಕೊಳ್ಳಬೇಕು ಎಂಬುದಕ್ಕೆ ಶ್ರೀರಾಮಚಂದ್ರರವರೇ ನಮಗೆ ಆದರ್ಶ. ಶ್ರೀರಾಮಚಂದ್ರರವರ ಆದರ್ಶಗಳನ್ನು ಪಾಲಿಸಿದರೆ ನಮ್ಮ ಜೀವನವು ಎಂಥ ಕಷ್ಟಗಳಿಂದಲೂ ಸಹ ಪಾರಾಗಬಹುದು. ಜೈ ಶ್ರೀರಾಮ್. ರಾಮ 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 ಜಯ ಶ್ರೀರಾಮ ರಾಮ ರಾಮ. ನಾನೀಗ ತೋರಿಸ್ತಿರೋ ಸ್ಥಳ ಪ್ರಸಿದ್ಧವಾಗಿರೋ ಉಜಿರೆ ಶ್ರೀರಾಮ ಕ್ಷೇತ್ರ. ಅಂದರೆ ಧರ್ಮಸ್ಥಳದಿಂದ ನಾಲ್ಕು ಕಿಲೋಮೀಟರ್, ನಾಲ್ಕೇ ನಾಲ್ಕು ಕಿಲೋಮೀಟರ್ ಹತ್ರದಲ್ಲಿ ಕನ್ಯಾಡಿ ಅನ್ನೋ ಗ್ರಾಮದಲ್ಲಿ ಬರುತ್ತೆ. ಇದು ತುಂಬ ಪ್ರಸಿದ್ಧ, ಅಂದರೆ ದಕ್ಷಿಣ ಭಾರತದ ಅಯೋಧ್ಯೆ ಅಂತಲೇ ಪ್ರಸಿದ್ಧ ಆಗೈತೆ. ಇದು ನೇತ್ರಾವತಿ ನದಿ ಹತ್ತಿರ ಇರೋದ್ರಿಂದ ಬಂದಿದ್ದ ಧರ್ಮಸ್ಥಳಕ್ಕೆ ಯಾರೇ ಬಂದರೂ ಸಹ ಈ ದೇವಸ್ಥಾನಕ್ಕೆ ಯಾರೂ ಬರ್ದಲೇ ಹೋಗಲ್ಲ. ಏಕೆಂದರೆ ಅಷ್ಟು ಪ್ರಸಿದ್ಧ ಮತ್ತು ನೋಡೋಕ್ಕೂ ಸಹ ಭವ್ಯವಾದ ಅಂತಸ್ತಿನ
ಅಂತಸ್ತು ಹೊಂದಿದೆ. ಹಂಗಾಗಿ ಎಲ್ಲರೂ ಸಹ ಹೋಗಿ ನೋಡ್ಕೊಂಬನ್ನಿ. ನಾವು ಸಹ ಉಜಿರೆಗೆ ಹೋಗಿದ್ದು, ಅದೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಶ್ರೀರಾಮ ಕ್ಷೇತ್ರ ಎಲ್ಲಿದೆಯೋ, ಶ್ರೀರಾಮ ಎಲ್ಲಿ ನೆಲೆಸಿದನೋ ಅದೆಲ್ಲವೂ ಸಹ ನಮಗೆ ಸ್ವರ್ಗ ಇದ್ದಂತೆ. ಈ ದೇವಸ್ಥಾನನೂ ಅಷ್ಟೇ ಮೂರು ಅಂತಸ್ತು ಒಂದೈತೆ. ಅಂದರೆ ಇದು ದಕ್ಷಿಣ ಮತ್ತು ಉತ್ತರ ಎರಡೂ ಸಹ ಶೈಲಿನ ಹೊಂದಿರೋದು ಹೊಂದಿದೆ. ಆಮೇಲೆ ಇದು ಕನ್ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಕೇರಳ ಎಲ್ಲ ಕಡೆ ಶಿಲ್ಪಿಗಳು ಸಹ ಇದನ್ನು ಕೆತ್ತನೆ ಮಾಡಿರೋದು. ಕೆಂಪು ಮತ್ತು ಬಂಗಾರ ಬಣ್ಣದಿಂದ ಈ ದೇವಸ್ಥಾನ ಹೊಳೆಯುತ್ತೆ. ಅದು ನೋಡೋಕ್ಕೆ ಎರಡು ಕಣ್ಣು ಸಹ ಸಾಲದು. ಈ ದೇವಸ್ಥಾನದ ಇತಿಹಾಸ ನೋಡೋದಾದರೆ ಶ್ರೀರಾಮನು ಸೀತಾ ಅನ್ವೇಷಣೆ ತೊಡಗಿದಾಗ ಎಲ್ಲೆಲ್ಲಿ ತಂಗಿರ್ತಾನೋ ಅಲ್ಲೆಲ್ಲವೂ ಸಹ ದೇವಸ್ಥಾನ ನಿರ್ಮಾಣ ಆಗೈತೆ. ಅದರಲ್ಲಿ ಈ ದೇವಸ್ಥಾನನೂ ಸಹ ಒಂದು. ಇಲ್ಲೂ ಸಹ ಬಂದು ತಂಗಿ ಹೋಗಿರ್ತಾನೆ. ಆವಾಗ ನಿತ್ಯಾನಂದ ಸ್ವಾಮಿಗಳು ಅಂತ ಇರ್ತಾರಲ್ಲಿ. ಆವಾಗ ಅವ್ರಿಗೆ ಶ್ರೀರಾಮನೇ ಸಹ ಪ್ರೇರಣೆಯಾಗಿ ಇಲ್ಲಿ ನನ್ನ ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿರ್ತಾನೆ. ಆದರೆ ಆ ಸಮಯದಲ್ಲಿ ಅವರು ತನ್ನ ಶಿಷ್ಯ ಆತ್ಮಾನಂದ ಶ್ರೀಗಳಿರ್ತಾರೆ. ಅವ್ರ ಮೂಲಕ ಈ ದೇವಸ್ಥಾನನ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪ್ರಾರಂಭ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎರಡು ಸಾವಿರದ ಏಳರವರೆಗೆ ಈ ದೇವಸ್ಥಾನ ಕಟ್ತಾರೆ. ಎರಡು ಸಾವಿರದ ಏಳಕ್ಕೆ ಸಂಪೂರ್ಣ ಎಲ್ಲರೂ ಸಹ ಉಜ್ರೆಗೆ ಹೋಗೋದ ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿದೆ.
ಯಾರ್ಯಾರು ಧರ್ಮಸ್ಥಳಕ್ಕೆ
ಆ ರಾಮನ ಕ್ಷೇತ್ರ, ರಾಮನ ಕಣ್ಣುಗಳು, ಪ್ರತಿಯೊಂದು ಸಹ ನಮ್ಮ ಕಣ್ಣಿಗೆ ಒಂದು ಹಬ್ಬವನ್ನೇ ತಂದಂಗಾಗುತ್ತೆ. ಅದರಲ್ಲೂ ಸಹ ಅಲ್ಲಿ ಕೆತ್ತನೆ ಮಾಡಿರೋ ಪ್ರತಿಯೊಂದು ವಿಗ್ರಹನೂ ಸಹ ಅಮೃತಶಿಲೆಯಲ್ಲಿ ಕಟ್ ಕೆತ್ತನೆ ಮಾಡಿದ್ದಾರೆ. ಎಲ್ಲ ದೇವರು ಸಹ ಒಂದೇ ಕಡೆ ಇರೋ ಅಂಥದ್ದು. ಸಾಯಿಬಾಬಾ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ರಾಮ ಮತ್ತು ಸೀತೆ, ಆಂಜನೇಯ ಮತ್ತು ನವಗ್ರಹಗಳನ್ನೂ ಸಹ ಕೆತ್ತನೆ ಮಾಡಿದ್ದಾರೆ. ಅದೇ ರೀತಿ ಒಂಬತ್ತು ರೀತಿಯ ದುರ್ಗೆಯ ಅವತಾರಗಳನ್ನ ನಾವು ಅಲ್ಲಿ ನೋಡ್ಬೋದು. ಒಂಬತ್ತು ದುರ್ಗೆಯರನ್ನು ಸಹ ಕೆತ್ತನೆ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಕಣ್ಣಿಗೆ ಹಬ್ಬನೇ ಅಲ್ಲಿ.
ಅಲ್ಲಿ ರಾಮಾಯಣದ ಪ್ರತಿಯೊಂದು ಸನ್ನಿವೇಶನೂ ಸಹ ಕೆತ್ತನೆ ಮಾಡಿದ್ದಾರೆ. ಹಂಗಾಗಿ ಅದನ್ನ ನೋಡೋಕ್ಕೋಸ್ಕರನೇ ಸಹ ದೇಶ ವಿದೇಶಗಳಿಂದ ಎಲ್ಲ ಕಡೆನೂ ಜನ ಬರ್ತಾರೆ. ಹಾಗಾಗಿ
ತುಂಬ ಪ್ರಸಿದ್ಧವಾದ ಪ್ರೇಕ್ಷಣೀಯ ಸ್ಥಳವಾಗಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಟ್ಟು ಕಾಮೆಂಟ್ ಕೊಡೋದು ಮರಿಬೇಡಿ. ಹಂಗೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಲೇ ಫುಲ್ ನೋಡಿ.
ಹಾಗೆಯೇ ಸಹ ಇಲ್ಲಿ ನಾವು ರಾಹುಕೇತು ವಿಗ್ರಹನೂ ಸಹ ಕಾಣ್ಬೋದು. ಅದ್ರ ಜೊತೆ ನವಗ್ರಹನ ಸಹ ಕೆತ್ತನೆ ಮಾಡಿದ್ದಾರೆ. ಬುಧ, ಚಂದ್ರ, ಸೂರ್ಯ, ಮಂಗಳ ಒಂಬತ್ತು ರೀತಿಯ ಗ್ರಹಗಳನ್ನು ಸಹ ಕೆತ್ತನೆ ಮಾಡಿರೋದರು. ಸೂರ್ಯಗ್ರಹನ ಕೆತ್ತನೆ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಂತರ ನೋಡಿ ಅಲ್ಲಿನ ಸ್ಥಳನೇ ಅಷ್ಟು ಎಷ್ಟು ಪ್ರಶಾಂತವಾಗಿದೆ ಅಂದರೆ ಅಲ್ಲಿ ಹತ್ತು ನಿಮಿಷ ಕುತ್ಕೊಂಡ್ರೆ ಎಷ್ಟು ನೆಮ್ಮದಿ ಇರುತ್ತೆ. ನವದುರ್ಗೆಯರನ್ನು ಸಹ ಕೆತ್ತನೆ ಮಾಡಿ ಒಂಬತ್ತು ರೀತಿಯಲ್ಲೇ ಸೀರೆಯನ್ನು ಉಡಿಸಿದ್ದಾರೆ. ಅಲ್ಲಿ ನೋಡೋಕ್ಕೂ ಅಷ್ಟೇ ನವದುರ್ಗೆಯರು ಒಂದೊಂದು ದಿನವೂ ಅಷ್ಟೇ. ಈಗ ನವರಾತ್ರಿ ಟೈಮು ನಾವು ಯಾವ್ಯಾವ ದಿನ ಯಾವ್ಯಾವ ಸ್ಯಾರಿ ಹಾಕ್ಕಂತೀವಿ ನೋಡಿ, ಅದೇ ಥರ ಅಲ್ಲಿ ಒಂಬತ್ತು ದುರ್ಗೆಯರಿಗೂ ಸಹ ಒಂಬತ್ತು ಬಣ್ಣದ ಸೀರೆಗಳನ್ನ ಉಡಿಸಿದ್ದಾರೆ. ಅಲ್ಲಿ ಹೋದಾಗ ಗೊತ್ತಾಗುತ್ತೆ ನಾವು ಒಂಬತ್ತು ದುರ್ಗೆಯರು ಯಾರ್ಯಾರಿದ್ದಾರೆ ಅನ್ನೋದು ಸಹ ನಾವು ನೋಡ್ಬೋದಲ್ಲಿ. ನೀವೇ ನೋಡ್ತಿದ್ದೀರ ನೋಡಿ ಆ ದುರ್ಗೆಯರ ಕಳೆ ಮುಖದಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ನಮಗಂತೂ ತುಂಬ ಖುಷಿ ಆಯಿತು ಆ ಸ್ಥಳಕ್ಕೆ ಹೋಗಿ.
ನಿನ್ನ ನೋಡಲು ರಾಮ ಹನುಮ ಪಾವನ ನನ್ನೀ ಜೀವನ, ನೆತ್ತಿ ಮೇಲೆ ಕಿರೀಟ ನಮ್ಮ ಭಕ್ತಿಗೆ ನೀನೇ ಮುಕುಟ, ಬಲಹಸ್ತದ ಅಭಯಸದ ನಿನ್ನ ಬಳಿ ಇರುವ ವಜ್ರಗದ, ಕಂಡರೆ ನಡುಗುವುದು ಎದುರಾಳಿಯ ಗರ್ವಮದ.
ಶ್ರೀರಾಮನ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಸಹ ಎಲ್ಲರಿಗೂ ವಂದಿಸುತ್ತೇನೆ. ಧನ್ಯವಾದಗಳು.